ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ.
ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಈ ಶ್ಲೋಕವು ಭಗವಾನ್ ಶ್ರೀ ಹಯಗ್ರೀವ ದೇವರನ್ನು ಸ್ತುತಿಸುವ ಅತ್ಯಂತ ಪ್ರಸಿದ್ಧ ಮತ್ತು ಗಂಭೀರ ಅರ್ಥ ಹೊಂದಿರುವ ಮಂತ್ರವಾಗಿದೆ. ಈ ಶ್ಲೋಕದ ಮೂಲಕ ಜ್ಞಾನಕ್ಕೆ ಅಧಿಷ್ಠಾನವಾದ ಪರಮಾತ್ಮನ ಸ್ವರೂಪವನ್ನು ಸರಳವಾಗಿ ಹಾಗೂ ತತ್ವಪೂರ್ಣವಾಗಿ ವಿವರಿಸಲಾಗಿದೆ. ಈ ಶ್ಲೋಕದಲ್ಲಿ ಮೊದಲ ಪದವಾದ ಜ್ಞಾನಾನಂದಮಯಂ ದೇವಂ ಎಂಬುದು ದೇವರು ಜ್ಞಾನಸ್ವರೂಪನೂ ಆನಂದ ಸ್ವರೂಪನೂ ಆಗಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಭಗವಂತನು ಜ್ಞಾನವನ್ನು ಕೊಡುವವನೂ ಮಾತ್ರವಲ್ಲ, ಸ್ವತಃ ಜ್ಞಾನವೇ ಆಗಿದ್ದಾನೆ. ಅವನಲ್ಲಿರುವ ಜ್ಞಾನವು ಮಿತವಾದ ಮಾನವ ಬುದ್ಧಿಯ ಜ್ಞಾನವಲ್ಲ, ಅದು ಸರ್ವಜ್ಞತ್ವದಿಂದ ಕೂಡಿದ ನಿತ್ಯಜ್ಞಾನ. ಹಾಗೆಯೇ ಅವನ ಆನಂದವು ಲೌಕಿಕ ಸುಖದಂತೆ ಕ್ಷಣಿಕವಲ್ಲ, ಅದು ನಿತ್ಯ, ಶಾಶ್ವತ ಮತ್ತು ದುಃಖರಹಿತವಾದ ಪರಮಾನಂದವಾಗಿದೆ. ನಿರ್ಮಲಂ ಎಂಬ ಪದದಿಂದ ಭಗವಂತನ ಸ್ವಭಾವ ಸಂಪೂರ್ಣವಾಗಿ ದೋಷರಹಿತ, ಪಾಪರಹಿತ ಹಾಗೂ ಅಜ್ಞಾನರಹಿತ ಎಂದು ತಿಳಿಯುತ್ತದೆ. ಮಾನವನ ಮನಸ್ಸಿನಲ್ಲಿ ಇರುವ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳಂತಹ ಅಶುದ್ಧತೆಗಳು ಭಗವಂತನಲ್ಲಿಲ್ಲ. ಅವನು ಸದಾ ಶುದ್ಧ ಸ್ವರೂಪನಾಗಿದ್ದು ತನ್ನ ಭಕ್ತರ ಮನಸ್ಸಿನ ಅಶುದ್ಧತೆಯನ್ನು ದೂರ ಮಾಡುವ ಶಕ್ತಿಯನ್ನು ಹೊಂದಿದ್ದಾನೆ. ಸ್ಫಟಿಕಾಕೃತಿಂ ಎಂದರೆ ಸ್ಫಟಿಕದಂತೆ ಪ್ರಕಾಶಮಾನವಾದ ಸ್ವರೂಪ ಹೊಂದಿರುವವನು ಎಂಬ ಅರ್ಥ. ಸ್ಫಟಿಕವು ಎಷ್ಟು ಶುದ್ಧವಾಗಿರುತ್ತದೋ ಅದರಲ್ಲಿ ಯಾವುದೇ ಮಲಿನತೆ ಕಾಣುವುದಿಲ್ಲ. ಅದೇ ರೀತಿ ಭಗವಂತನ ಸ್ವರೂಪವು ಸಂಪೂರ್ಣವಾಗಿ ಪಾವನ, ಪ್ರಕಾಶಮಯ ಮತ್ತು ದಿವ್ಯವಾಗಿದೆ. ಇಲ್ಲಿ ಭೌತಿಕ ದೇಹವಲ್ಲ, ಭಗವಂತನ ದಿವ್ಯ ಚೈತನ್ಯಮಯ ಸ್ವರೂಪವನ್ನು ಸೂಚಿಸಲಾಗಿದೆ. ಮುಂದಿನ ಪದವಾದ ಆಧಾರಂ ಸರ್ವವಿದ್ಯಾನಾಂ ಅತ್ಯಂತ ಮಹತ್ವದ ಅರ್ಥವನ್ನು ಒಳಗೊಂಡಿದೆ. ಲೋಕದಲ್ಲಿರುವ ಎಲ್ಲಾ ವಿದ್ಯೆಗಳು, ಶಾಸ್ತ್ರಗಳು, ಕಲೆಗಳು, ವಿಜ್ಞಾನಗಳು ಮತ್ತು ಆತ್ಮಜ್ಞಾನವೂ ಕೂಡ ಭಗವಂತನಿಂದಲೇ ಉದ್ಭವಿಸಿವೆ. ಜ್ಞಾನವು ಮನುಷ್ಯನ ಸ್ವಂತ ಸಾಧನೆಯ ಫಲ ಮಾತ್ರವಲ್ಲ, ಅದು ಭಗವಂತನ ಅನುಗ್ರಹದಿಂದಲೇ ವ್ಯಕ್ತವಾಗುತ್ತದೆ. ಎಲ್ಲಾ ಶಾಸ್ತ್ರಗಳ ಮೂಲವು ಪರಮಾತ್ಮನೇ ಎಂಬ ತತ್ವವನ್ನು ಈ ಪದಗಳು ತಿಳಿಸುತ್ತವೆ. ಹಯಗ್ರೀವ ಮುಪಾಸ್ಮಹೇ ಎಂದರೆ ಇಂತಹ ಜ್ಞಾನಾನಂದ ಸ್ವರೂಪನಾದ, ಸರ್ವವಿದ್ಯೆಗಳ ಅಧಿಷ್ಠಾನನಾದ ಶ್ರೀ ಹಯಗ್ರೀವ ದೇವರನ್ನು ನಾವು ಭಕ್ತಿಯಿಂದ ಧ್ಯಾನಿಸುತ್ತೇವೆ ಮತ್ತು ಪೂಜಿಸುತ್ತೇವೆ ಎಂಬ ಅರ್ಥ. ಹಯಗ್ರೀವ ದೇವರು ವಿಷ್ಣುವಿನ ಅವತಾರವಾಗಿದ್ದು ವೇದಗಳ ರಕ್ಷಕನಾಗಿಯೂ ವಿದ್ಯೆಯ ಅಧಿದೇವತೆಯಾಗಿಯೂ ಪರಿಗಣಿಸಲ್ಪಟ್ಟಿದ್ದಾನೆ.
ಒಟ್ಟಿನಲ್ಲಿ ಈ ಶ್ಲೋಕವು ಮನುಷ್ಯನು ನಿಜವಾದ ಜ್ಞಾನವನ್ನು ಪಡೆಯಲು ಕೇವಲ ಬುದ್ಧಿಶಕ್ತಿಯ ಮೇಲೆ ಅವಲಂಬಿಸದೆ ಜ್ಞಾನಕ್ಕೆ ಮೂಲವಾದ ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ಅಹಂಕಾರವನ್ನು ಬಿಟ್ಟು ಶುದ್ಧ ಮನಸ್ಸಿನಿಂದ ಹಯಗ್ರೀವ ದೇವರನ್ನು ಉಪಾಸನೆ ಮಾಡಿದಾಗ ಅಂತರಂಗದ ಅಜ್ಞಾನ ನಾಶವಾಗಿ ಸತ್ಯಜ್ಞಾನವೂ ಉದಯವಾಗುತ್ತದೆ. ಈ ಶ್ಲೋಕವು ವಿದ್ಯಾರ್ಥಿಗಳು, ಅಧ್ಯಯನ ಮಾಡುವವರು ಮತ್ತು ಆತ್ಮಜ್ಞಾನವನ್ನು ಹುಡುಕುವ ಎಲ್ಲರಿಗೂ ಅತ್ಯಂತ ಪ್ರೇರಣಾದಾಯಕವಾದ ಪ್ರಾರ್ಥನೆಯಾಗಿದೆ.